ಕ್ವಶನ್ನು ಅಥವಾ ಲಿಂಗಾಯತ ಕ್ವಶನ್ನು ಅಥವಾ ಇನ್ಯಾವುದೋ ಬ್ಯಾಕ್ವರ್ಡ್ ಕಮ್ಯುನಿಟಿ ಕ್ವಶನ್ ಬರೋದಿಲ್ಲ. That does not arise at all.
Sir sir ಈಗ
ಅದು ಚರ್ಚೆ ಆಗಿಲ್ಲ.
ಅಲ್ಲ.
ಚರ್ಚೆ ಮಾಡಿರೋದು section eleven clause one clause two.
Sir, ಅದು ಇವತ್ತು ಚರ್ಚೆ ಆಗಿರೋದು. ಹಿಂದೆ ಆಗಿದ್ದಂಥ ಚರ್ಚೆಯಲ್ಲಿ
ಅಲ್ಲ, ಈಗ
ಬರೀ ಒಕ್ಕಲಿಗರು ಲಿಂಗಾಯತರು ಅಷ್ಟೇ ಅಂತ ಆ ಥರ ಜಾತಿ, ಒಬ್ಬರೇ ಜಾತಿ ಅಲ್ಲ, ಬೇರೆ ಜಾತಿ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಕೂಡ ಅವರವರ ಅಭಿಪ್ರಾಯಗಳನ್ನ ಹೇಳಿದ್ದಾರೆ.
ಸರ್ ಈಗ ಸರ್, ಈಗ ಮುಸ್ಲಿಂ- ಸರ್, ಮುಸ್ಲಿಮರಿಗೆ ಏಟ್ ಪರ್ಸೆಂಟ್ ರೆಕಮೆಂಡ್ ಆಗಿತ್ತು ಇದರಲ್ಲಿ, ಇದು ಕಾಂತರಾಜ್ ಕಮಿಷನ್ ಅಲ್ಲಿ. ಅದೇನಾಗುತ್ತೆ ಈಗ?
ಯಾವುದು?
ಏಟ್ ಪರ್ಸೆಂಟ್ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡಬೇಕು. ಆಮೇಲೆ it's it was based on authentic data.
ಹೊಸ ಹೊಸ ಜನಸಂಖ್ಯೆ ಆದ್ಮೇಲೆ, ಹೊಸ ಡೆವಲಪ್ಮೆಂಟ್ಗಳಾದ್ಮೇಲೆ ಮತ್ತೆ ಅದನ್ನ ರೀ ಎಕ್ಸಾಮಿನ್ ಮಾಡ್ತೀವಿ.
ಸರ್, ಈಗ
ಸರ್, ಇನ್ನೊಂದು ವಿಚಾರ.
ಈಗಾಗಲೇ ನೂರ ಅರವತ್ತೈದು ಕೋಟಿ ಸರ್, ಈಗಾಗಲೇ ನೂರ ಅರವತ್ತೈದು ಕೋಟಿ ಹೊಸ ಸರ್ವೆಗೆ ಎಷ್ಟು ದುಡ್ಡಾಗುತ್ತೆ?
ಸರ್, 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 ಪೊಲಿಟಿಕಲ್ ಆಗಿ
ಹೊಸ ಸರ್ವೆಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ? ಅದೇನಾದ್ರೂ ಲೆಕ್ಕಾಚಾರ ಇದೆಯಾ?
ಸರ್ ಸರ್
Act provides, act empowers. ಈಗ ಈ ಸಾಮಾಜಿಕ ನ್ಯಾಯ ಕೊಡಬೇಕಲ್ಲಪ್ಪ.
ಸರ್, ಈಗ
ಸಾಮಾಜಿಕ ನ್ಯಾಯ ಕೊಡಬೇಕಾದ್ರೆ ಸರ್ವೆ ಮಾಡಿ ಮಾಡ್ಕೊಡ್ಬೇಕು, ಮಾಡ್ಬೇಕಾಗುತ್ತೆ. ಅದಕ್ಕೆ ದುಡ್ಡು ಖರ್ಚಾಗ್ತದೆ.
ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಮಾಡ್ತೇನೆ ಅಂತ ಹೇಳಿದ್ರಿ. ಹತ್ತು ವರ್ಷಗಳ ನಂತರ ಇದು ಇಂಪ್ಲಿಮೆಂಟ್ ಆಗಿಲ್ಲ. ಹಾಗಾಗಿ
ಬಿಜೆಪಿ ಮಾತಾಡಲಿ, ಜನ ಮಾತಾಡ್ತಾರೆ.
ಸರ್, ಅಂತಿಮವಾಗಿ ಸರ್, ಬಿಜೆಪಿ ನಾಯಕರು ಟೀಕೆ ಮಾಡ್ತಾ ಇರೋದು ಸರ್, ಬಿಜೆಪಿ ಬಿಜೆಪಿ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ. cm siddaramaiah ಅವರು ಹೈಕಮಾಂಡ್ ಮುಂದೆ
ಹತ್ತು ವರ್ಷ ನೀವು ಈ ಪ್ರಕ್ರಿಯೆಯಲ್ಲೂ ತೊಡಗಿಸ್ಕೊಂಡಿರಿ. ಒಟ್ಟಾರೆಯಾಗಿ ವರದಿ ಇಂಪ್ಲಿಮೆಂಟ್ ಆಗಿಲ್ಲ ಅಂದ್ರೆ ಇದೊಂದು ಅಣಕದಂತೆ ಕಾಣ್ತಾ ಇಲ್ವಾ ನಿಮ್ಗೆ?
ಹಾ?
ಈ ಪ್ರಕ್ರಿಯೆ ನಿಮ್ಗೊಂದು ಅಣಕ ಆಯ್ತು ಅಂತ ಅನ್ಸ್ತಾ ಇಲ್ವಾ?
ಏನು ಅಣಕೆ ಹೆಂಗಾಗ್ತದೆ?
ಹತ್ತು ವರ್ಷ ಆದ್ರೂ ಇಂಪ್ಲಿಮೆಂಟ್ ಆಗಿಲ್ವಲ್ಲ?
ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ? ಸೆಕ್ಷನ್ ಲೆವೆನ್ ಹಂಗೆ ಹೇಳ್ತದ?
ಲೆವೆನ್ ಪ್ರಶ್ನೆ ಅಲ್ಲ sir.
Section eleven of the Act is very clear. ಹತ್ತು ವರ್ಷದ ಮೇಲೆ ಆರ್ಥಿಕ ಸಾಮಾಜಿಕ ಸರ್ವೆ ಅದು ವ್ಯಾಲಿಡ್ ಆಗಲ್ಲ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿರ್ತದೆ, ಅನೇಕ ರಾ- ರಾಜಕೀಯ, ಮೀನ್ ಶೈಕ್ಷಣಿಕ, ಸಾಮಾಜಿಕ ಶೈಕ್ಷಣಿಕ ಬೆಳವಣಿಗೆಗಳಾಗಿರ್ತವೆ. ಅದಕ್ಕೋಸ್ಕರವಾಗಿ ಆಗಲ್ಲ.
ಚುನಾವಣೆ ಪ್ರಣಾಳಿಕೆಯಲ್ಲಿ ಸರ್, ಪ್ರಣಾಳಿಕೆಯಲ್ಲಿ ಇದನ್ನ ಹೇಳಿದ್ರಿ ಜಾರಿ ಮಾಡ್ತೀನಿ ಅಂತ. ಈಗ ಮತ್ತೆ ಅದೇ ಮಾತಿಗೆ ಬದ್ಧ ಇದ್ದೀರಾ ಸರ್?
ಏನು?
ಪ್ರಣಾಳಿಕೆಯಲ್ಲಿ ನೀವು ಆಶ್ವಾಸನೆ ಕೊಟ್ಟಿದ್ರಿ ಸರ್, ಪ್ರಣಾಳಿಕೆ ಕೊಡಿ
ಏಯ್, ಎಲ್ಲ ಮಾತಾಡಿದ್ರೆ ಮಾತಾಡಿದ್ರೆ ಏನಾರು ಹೇಳ್ಬೋದಪ್ಪ.
ಸರ್,
ಅಷ್ಟೊಂದು ಜನ ಹೇಳಿದ್ರೆ ಎಲ್ಲಿ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ ಸರ್, ಸರ್ ಸರ್
ನೋಡ್ರಿ, ವೆರಿ ಸಿಂಪಲ್, ವೆರಿ ಸಿಂಪಲ್. ಇದು ಹತ್ತು ವರ್ಷ ಆಗಿದೆ ವರದಿ ತಯಾರಾಗಿ. ಕಾನೂನಿನಲ್ಲೂ ಕೂಡ ಅವಕಾಶ ಇದೆ, ಹತ್ತು ವರ್ಷದ ಮೇಲೆ ಮಾಡಬಾರ್ದು, ಹತ್ತು ವರ್ಷಕ್ಕೆ ಸೋಶಿಯೋ ಎಕನಾಮಿಕ್ ಕಂಡೀಷನ್ಸ್ಗಳು ಚೇಂಜ್ ಆಗಿರ್ತವೆ ಅಂತ ಅದಕ್ಕೋಸ್ಕರವಾಗಿ ಮಾಡಿರ್ತೀವಿ. ಇನ್ the mean while ಹೈಕಮಾಂಡ್ನವರು ಕೂಡ ಮಾರ್ಗದರ್ಶನ ಮಾಡಿದ್ದಾರೆ. ಅದನ್ನು ಗಮನ ಗಮನದಲ್ಲಿ ಇಟ್ಕೊಂಡು ಇವತ್ತು ಕ್ಯಾಬಿನೆಟ್ ನಲ್ಲಿ ತೀರ್ಮಾನ.
ಸರ್, ಪ್ರಣಾಳಿಕೆ ಪ್ರಕಾರ ಬದ್ಧ ಇದ್ದೀರಾ ಸರ್? ಸರ್ ಸರ್ ಪ್ರಣಾಳಿಕೆಯಲ್ಲಿ ಹೇಳ್ದಂಗೆ ಜಾರಿ ಮಾಡ್ತೀರಾ ಇಲ್ವಾ?
ಏಯ್, ಇಂಗ್ಲಿಷ್ ಮಾತಾಡ, ಪದೇ ಪದೇ
ಸರ್ ಬಿಜೆಪಿ ಅವರು ರಬ್ಬರ್ ಸ್ಟಾಂಪ್ ಅಂತ ಹೇಳ್ತಾರೆ ಸರ್. ಸರ್ ಸರ್ ಬಿಜೆಪಿ ಅವರು ಹೈಕಮಾಂಡ್ ಮುಂದೆ ಸಿಎಂ siddaramaiah weak ಆಗಿದ್ದಾರೆ.
BJP ಬಿಡ್ರಿ. No no I do not want to I do not want to go or react to the whatever B J P says. I am not going to react now. Not now. Now.
Sir, but sir, ನೀವು ನಿಮ್ಮ ಮಾತಿನ ಸರ್ ಪ್ರಣಾಳಿಕೆ ಪ್ರಕಾರ ಜಾರಿ ಮಾಡ್ತೀನಿ ಅಂತ ಹೇಳಿದ್ದೀರಾ, ಮಾಡ್ತೀರಾ?
The cabinet, hey, ಕೇಳ್ರಿ, the cabinet took a decision today on the socio-economic survey made by Kantaraj. Subsequently, Mister Jayaprakash Hegde was appointed by then B J P government and also nominated the members of the uh, commission. In the meanwhile, Mister Kumaraswamy was a chief minister of the coalition government, did not receive the report of the Kantaraj, the chairman of the commission. He threatened, as a matter of fact, Mister Puttarang Shetty, who was then in charge of the backward class minister. Subsequently, B J P came into power through Operation Kamala.
Is it not a fact? It is a fact. Operation Kamala, they also did not receive the report. In two thousand twenty-three, we came to power. Again,
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.